ನಂಜಂದ್ ಹೇಳಿದೀನಿ, ಒಂದೊಂದು ವಾಪಸ್ ಹೋಗಿ ಲೆಕ್ಕ ಹಾಕ.
ವೆಂಕಟೇಶ್ ಬಿಡು, ಬೇಗ ಒಂದು ನಿಂತು ಬಿಡ್ಕೊಂಡು ನಡೀರಿ. ನಿಂತ್ಕೊಂಡು ಏನ್ ಮಾಡ್ತೀಯ? ನಿಂತ್ಕೊಂಡು ನಿಂತ್ಕೊಂಡು ಹಂಗೆ ಮುಂದಕ್ಕಿನ್ನು
ವಿಡಿಯೋ ಮಾಡ್ತೀನಿ, ಚೈನ್ ಆಗ್ತಾ
ಯಾರ್ದಾರಾಗಿರ್ಲಿ ಅದು ಸಮಸ್ಯೆ ಶುರು ಆಗಿ ನಿಂತ್ಕೊಂಡಷ್ಟು ಮತ್ತೆ ಅದು ಅದೇನೆ.
ಇವತ್ತೆಲ್ಲ ಹಿಂಗ್ ಮಾತಾಡ್ತಾರ. ಅವತ್ ಮತ್ತೆ ನಿಮ್ಮ ಐವತ್ತು ಜನಕ್ಕೆ ಅದು ಗದ್ದೆ ಮಾಡುವಾಗ ನಂಗಂದೇ ಅಲ್ಲ.
ಸರ್ ಅಡ್ಡ ಬತ್ತು ಸರ್.
ಒಂದ್ ನಿಮಿಷ ಹೋಗ್ತೀನಿ ಬಿಡಿ, ಹೋಗ್ತೀನಿ ನಾನು. ನೋಡಿ, ಒಳಗೆ ಯಾರು ಹೋಗ್ಬೇಡಿ. ನಾನು ಅದೇನಾಯ್ತು ಬೇಕು ಆಮೇಲೆ ಮಾಡ್ಕೊಂತ. ತಹಸೀಲ್ದಾರ್ ಬರ್ಲಿಲ್ಲ, ನಾನು ಮಾಡ್ತೀನಿ ಇನ್ನೊಂದು.
ಅಲ್ಲೇ ಅವ್ರು ನಡೀರಿ.
ಕಲ್ಲಾಕ್ಸ್ಬೇಡಿ ಇಲ್ಲಿ, ಒಳಗೆ ಯಾರು ಕಳಿಸ್ಬೇಡಿ ಅಷ್ಟೇ. ಇಲ್ಲಿ ಬಿಡಿ ಸರ್, ತಹಸೀಲ್ದಾರ್ ಬರ್ಲಿ. ಅಲ್ಲಿ ಬ- ಇಲ್ಲಿ ಬರಕ ಬರ್ತಾರೆ ತಹಸೀಲ್ದಾರ್ ಸರ್. ತಹಸೀಲ್ದಾರ್ ಅಲ್ಲವ್ರು ಇಲ್ಲಿ ಒಳಗೆ ಕಳಿಸಿ ಕಲ್ಲಾಕ್ಬಿಟ್ರೆ ಕಲ್ಲಾಕ ಬರ್ತಾರೆ.
ನೀವೇನಂತಿದ್ದೀರಿ, ಇಲ್ಲಿ ಯಾರಿಗೆ ಜಮೀನು ಕೊಟ್ಟಿದ್ದಾರೆ ಅವ್ರ ಜಮೀನು ಎಚ್ ಎಲ್ಗೆ ಹೋಗಿಲ್ಲ ಅಂತ ಹೇಳ್ತೀವಿ.
ಹೌದು ಸರ್, ಹೌದು ಸರ್, ಕರೆಕ್ಟ್.
ಕರೆಕ್ಟಾ? ಸಿಂಪಲ್ ಆಗಿ ಹೇಳ್ತೀನಿ. ಎಚ್ ಎಲ್ಗೆ ಜಮೀನು ಯಾರು ಹೋಗಿಲ್ವೋ ಅವ್ರಿಗೂ ಕೂಡ ಇಲ್ಲಿ ಜಮೀನು ಕೊಟ್ಟಿದ್ದಾರೆ, ಅವರು ಕೊಟ್ಟಿದ್ದಾರೆ ಅಂತ ಹೇಳ್ತೀವಿ. ಹಂಗಿಲ್ಲ ಅಂತಂದ್ರೆ ಅದಕ್ಕೆ ಯಾವುದು ಸೂಟಬಲ್ ಕೋರ್ಟ್ಗೆ ಹೋಗಿ ನೀವು ಯಾವ್ದಿದೆ ಒಂದು ಅಥಾರಿಟಿ ಏನಿದೆ ಅಲ್ಲಿ ಹೋಗ್ಬಿಟ್ಟು ಕ್ವಶನ್ ಮಾಡ್ಬೋದು.
ಅದಕ್ಕೆ ಹೇಳಿದ್ವಿ, ಕಾಲಾವಕಾಶ ಕೊಡಿ ಅಂತ ಕೊಡಲ್ವಲ್ಲ ಸರ್. ಯಾಕೆ ಹಂಗಂದ್ರೆ ಹೆಂಗೆ ಸರ್? ನಮ್ಮ ಗಮನಕ್ಕೆ ಬಂದಿಲ್ವ ಸರ್? ನಮ್ಮ ಗಮನಕ್ಕೆ ಬಂದಿಲ್ಲ.
ಪ್ರತಿಯೊಬ್ರು ಮನೆ ಮನೆಗೂ ಟಪಾಲ್ ಆಗ್ತಾ ಕೂರ್ಲಿಕ್ಕೆ ಆಗಲ್ಲ. ನೀವು ಅಂತ.
ಈಗ ಹೋಗಿ ನೋಟಿಸ್ ಎಲ್ಲ ಕೊಟ್ಟಿಲ್ಲ ಸರ್ ಸ್ವಾಮಿ.
ಆಯ್ತು, ಅವ್ರು ನೋಟಿಸ್ ಕೊಟ್ಟಿಲ್ಲ ಅಂದ್ರೆ ಚಾಲೆಂಜ್ ಮಾಡಿ ನೀವು ಕೋರ್ಟಲ್ಲಿ. ನೀವು ಕೋರ್ಟಲ್ಲಿ ಚಾಲೆಂಜ್ ಮಾಡಿ.
ಪರಿಹಾರ ಕೊಟ್ಟದ್ದು ಶ್ರೀನಿವಾಸಯ್ಯ ಅಂತ. ಎಷ್ಟು ಮರ ಹೋಗ್ಯಾವೆ ಅಷ್ಟು ಪರಿಹಾರಕ್ಕೆ ಇದು ಕೊಟ್ಟರು. ಮೂವತ್ತೆರಡು ಜನಕ್ಕೆ ಟೋಟಲ್, ಬರೀ ಎಂಟು ಜನಕ್ಕೆ ಮಾತ್ರ ಪರಿಹಾರ ಕೊಟ್ಟದ್ದು. ಇದರಲ್ಲಿ ಎಂಟು ಜನ ಕೊಟ್ಟರು ಹಿಂಗೆ ಇದ್ದಾರಲ್ಲ, ಶಿಫ್ಟಿಂಗ್ ಮಾಡ್ಯಾರ.
ಬೇರೆ ಕಡೆಗೆ ಚೇಂಜ್ ಮಾಡ್ಯಾರ.
ಇದ್ರಲ್ಲ ಐತೆ ನೋಡಿ ಸರ್ ಅವರು ಅಲ್ಲಿ ಈಗ ಇದ್ರ ಹೆಸರಲ್ಲೇ ಐತೆ.
ಇಲ್ಲಿ ಬಂದ್ರೆ ಇವ್ರ ಹೆಸರು ಇಲ್ಲಿ ಇದೆಲ್ಲ ಅಕ್ರಮ ಸುಮ್ಮನೆ ಎಕ್ಸ್ಟ್ರಾ ಮಾಡ್ಕೊಂಡ್ ಬಂದಿರೋದು. ಅದು ನಮ್ಗೆ
ಅದನ್ನ ಏನಾದ್ರು ಕೇಳಕ್ ಹೋದ್ರೆ ಮೇಡಮ್ ನೋಡಿ ಸರ್, ಮೂವತ್ತೆರಡು ಜನಕ್ಕೆ ಇದು ಆಗಿರೋದು ಬಿಟ್ರೆ.
ಈಗ ಆಯ್ತು, ನೀವು ಮೇಡಮ್ ಇಷ್ಟು ಇಷ್ಟು ದಿವಸ ಕಾಲಾವಕಾಶ.
ಎಲ್ ಹೋಗಿರೋದು ನಾವು ಎಚ್ ಎಲ್ ಹೋಗಿರೋದು ಪೂರ್ತಿ ಮೂವತ್ತೆರಡು ಜನದ್ದು ಎಚ್ ಎಲ್ ಹೋಗಿರೋದು ಮಾಡಾಗೈತೆ. ಇದು ಅವ್ರಿಗೆ ಮುಂಜೂರಾಗಿರೋ ಜಾಗ ತೋರಿಸ್ಬಿಡಿ. ನಾನು ಈಗಲೇ ನಿಮ್ಗೆ ಕನ್ನಡ ಎಲ್ಲಿ ಅವ್ರಿಗೆ ಮುಂಜೂರು ಅಲ್ಲ ಅನುಭವ ಅವ್ರ ನಮ್ಮ ಅನುಭವ, ನಮ್ಮದು ಅನುಭವ. ನೋಡಿ ಸರ್, ಮುಂಜೂರು
ಒಂದು ನಿಮಿಷ ನಿಧಾನ.
ಅಲ್ಲಿ ಎಚ್ ಎಲ್ಗೆ ಆರುನೂರ ಹತ್ತು ಎಕರೆ ಬಿದ್ರೆಹಳ್ಳ ಕಾವಲ್ ಸರ್ವೆ ನಂಬರಲ್ಲಿ ನಾವೇನು ಸರ್ಕಾರದ ವತಿಯಿಂದ ಮ್, ಜಮೀನು ಕೊಟ್ಟಿದ್ರು, ಆ ಜಮೀನಿಗೆ ಪರ್ಯಾಯವಾಗಿ ಅದರಲ್ಲಿ ಎಚ್ ಎಲ್ ಭಾಗಕ್ಕೆ ಕೊಟ್ಟಿರುವ ಜಮೀನಲ್ಲಿ ಮೂವತ್ತಾರು ಜನಕ್ಕೆ ಈ ಹಿಂದೆ ಏನು ಮಂಜೂರಿ ಆಗಿತ್ತು, ನಲವತ್ತ್ಮೂರು ಬ್ಲಾಕ್ ಮೂವತ್ತಾರು ಜನರಿಗೆ ಮರು ಮಂಜೂರಿ ಮಾಡಿ ಸ್ಥಳಾಂತರ ಏನು ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಮಾಡಿದ್ರು. ಸೊ ಅವರು ಇನ್ ಮಧ್ಯೆ ಏನು ಗಡಿ ಗುರುತು ಗಡಿ ಗುರುತು ಮಾಡೋದ್ರ ಬಗ್ಗೆ ನಮಗೆ ಅರ್ಜಿ ಕೊಟ್ಟಿದ್ರು. ಅದರಂತೆ ಈ ದಿನ ಮೂವತ್ತಾರು ಜನರ ನಲವತ್ತ್ಮೂರು ಬ್ಲಾಕ್ಗಳನ್ನ ಗಡಿ ಗುರುತು ಮಾಡಿ ಅವ್ರಿಗೆ ಏನು ಪಾಣಿದಾರ ಆರ್ ಟಿ ಸಿದಾರ್ ಇದ್ದಾರೆ ಅವ್ರಿಗೆ ತೋರಿಸ್ತಾ ಇದ್ದೀವಿ.
ಏನಾದ್ರು ಗಲಾಟೆ ಆಗೋದು ಸಿಚುವೇಶನ್?
ಅಥವಾ ಹಿಂದೆ ಇಲ್ಲಿ ಆ, ಇದ್ದಂಥವ್ರು
ಅಲ್ಲ, ಕೆಲವು ಇಶ್ಯೂಸ್ ಇದೆ, ಬಟ್ ಲೀಗಲ್ ಆಗಿ ನಾವೇನು ಕಾನೂನು ಪ್ರಕಾರ ಮಾಡ್ತಾ ಇದ್ದೀವಿ.
ಸುವ್ಯವಸ್ಥೆ ಹೇಗಿದೆ?
ಎಲ್ಲ ಪೊಲೀಸ್ ಪ್ರೊಟೆಕ್ಷನ್ ನಿಗದಿತವಾಗಿ ನಾವು ಮುಂಚಿತವಾಗಿಯೇ ಪ್ಲ್ಯಾನ್ ಮಾಡಿಕೊಂಡು ನಮಗೆ ಪೊಲೀಸ್ ಇಲಾಖೆ ಸೂಕ್ತ ಭದ್ರತೆಯನ್ನು ಕೊಟ್ಟಿದೆ. ಯಾವುದೇ ಇಶ್ಯೂಸ್ ಏನಿಲ್ಲ.